ಬೆಳಗ್ಗೆ ಆಯ್ತು. ಅಬ್ಬಬ್ಬಾ, ಎಲ್ಲರೂ ಮಲಗಿದ್ದಾರೆ. ನನಗೂ ನಿದ್ರೆ ಮಾಡ್ಬೇಕು ಅನ್ನಿಸ್ತಿದೆ. ಆದ್ರೆ ಯಾಕೋ ನನಗೆ ವಾಶ್ರೂಮಿಗೆ ಹೋಗ್ಬೇಕು ಅನ್ನಿಸ್ತಿದೆ. ಇಲ್ಲಿ ಅಪ್ಪ ಮಲಗಿದ್ದಾರೆ, ಅಣ್ಣ ಮಲಗಿದಾನೆ, ಅಕ್ಕನೂ ಮಲಗಿದಾಳೆ. ಆದ್ರೆ ನನಗೆ ಟಾಯ್ಲೆಟಿಗೆ ಹೋಗ್ಬೇಕು ಅನ್ನಿಸ್ತಿದೆ. ಅಮ್ಮ, ಅಮ್ಮ, ಎದ್ದೊಳೆ, ಟಾಯ್ಲೆಟಿಗೆ ಹೋಗ್ಬೇಕು ಕಣೆ ಅಮ್ಮ. ಟಾಯ್ಲೆಟ್ ರೂಮಿಗೆ ಕರ್ಕೊಂಡೋಗೆ. ಇವಾಗ ಇವಾಗ ಬೆಳಗ್ಗೆ ಆಗ್ತಿದೆ. ನನಗೆ ವಾಶ್ರೂಮಿಗೆ ಹೋಗಕ್ ಭಯ ಭಯ ಆಗ್ತಿದೆ ಕಣೆ ಅಮ್ಮ. ಈ ನಮ್ಮಮ್ಮ ಎಷ್ಟು ನಿದ್ದೆ ಮಾಡ್ತಿದೆ, ಎದ್ದೊಳ್ತಾನೆ ಇಲ್ಲ. ನಾನೇ ಒಬ್ಳೆ ವಾಶ್ರೂಮಿಗೆ ಹೋಗಿ ಬಂದ್ಬಿಡ್ತೀನಿ ಅತ್ಲಾಗಿ. ಅಯ್ಯೋ, ಒಬ್ಳೆ ಹೆಂಗ್ ಹೋಗ್ಲಿ? ಬಾತ್ರೂಮ್ ಒಳಗಡೆ ದೆವ್ವ ಇದ್ರೆ ಏನ್ ಮಾಡೋದು ನಾನು? ನಂಗೆ ಅರ್ಜೆಂಟ್ ಬೇರೆ ಆಗ್ತಿದೆ. ಇವಾಗ ಬೇರೆ ಏನು ಮಾಡಕ್ಕಾಗಲ್ಲ. ಅಮ್ಮನೂ ಎದ್ದೊಳ್ತಿಲ್ಲ. ಅದಕ್ಕೆ ನಾನೇನೆ ವಾಶ್ರೂಮಿಗೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಅಪ್ಪ, ಅರ್ಜೆಂಟು. ಮೆಲ್ಲೆ ಮೆಲ್ಲೆ ವಾಕ್ ಮಾಡ್ಕೊಂಡು, ಮೆಲ್ಲೆ ಮೆಲ್ಲೆ ವಾಕ್ ಮಾಡ್ಕೊಂಡು ಟಾಯ್ಲೆಟ್ ರೂಮ್ ಹತ್ರ ಹೋಗಿ ಬೇಗ ಕಕ್ಕ ಮಾಡ್ಬಿಟ್ಟು ಬರ್ತೀನಿ. ವಾಶ್ರೂಮ್ ಬಂತು. ಇವಾಗ ವಾಶ್ರೂಮ್ ಬಾಗಿಲು ತಕ್ಕೊಂಡು ಬೇಗ ಹೋಗಿ ನಾನು ಟಾಯ್ಲೆಟ್ ಮಾಡಿ ಬಂದ್ಬಿಡ್ತೀನಿ. ಡೋರ್ ಓಪನ್ ಆಗಿದೆ. ಇನ್ನೊಂದು ಡೋರ್ ಓಪನ್ ಮಾಡಿ ಒಳಗಡೆ ಹೋಗಿ ಟಾಯ್ಲೆಟ್ ಮಾಡಿ ಬಿಡ್ತೀನಿ ನಾನು. ಏನು ದೆವ್ವ ಇಲ್ಲ ಒಳಗಡೆ. ನಾನು ತುಂಬಾ ಧೈರ್ಯವಂತೆ. ಅಯ್ಯೋ, ಅಪ್ಪ, ಅಮ್ಮ, ಪಪ್ಪ, ಟಾಯ್ಲೆಟ್ ರೂಮಿಗೆ ನಾನು ಸಿಗಾಕೊಂಡ್ಬಿಟ್ಟೆ. ಇದು ಒಳಗಡೆ ನನ್ನ ಕಾಲ್ ಸಿಗಾಕೊಂಡ್ಬಿಟ್ಟಿದೆ. ಯಾರಾದ್ರೂ ಬಂದು ನನ್ನ ಕಾಪಾಡಿ, ಕಾಪಾಡಿ, ನನ್ನ ಕಾಲಿದ್ರ ಒಳಗಡೆ ಸಿಗಾಕೊಂಡ್ಬಿಟ್ಟಿದೆ. ಅಮ್ಮ, ಅಕ್ಕ, ಅಣ್ಣ, ಯಾರಾದ್ರೂ ಬನ್ನಿ. ಅಯ್ಯೋ, ಏನಿದು? ಯಾರೋ ಅಳ್ತಿದ್ದಾರೆ. ಯಾರು ಅಳ್ತಿರ್ಬೋದು? ಅಮ್ಮನ್ ಹೋಗಿ ಕೇಳ್ತೀನಿ ಯಾರು ಅಳ್ತಿದ್ದಾರೆ ಅಂತ. ನನಗಂತೂ ತುಂಬಾ ನಿದ್ದೆ ಡಿಸ್ಟರ್ಬ್ ಆಗ್ತಿದೆ. ಯಾರು ಅಳ್ತಿರ್ಬೋದು? ಯಾರು ಇಲ್ಲ ಇಲ್ಲಿ. ಈ ಕಡೆನೂ ಯಾರು ಇಲ್ಲ. ಅಮ್ಮ, ಅಮ್ಮ, ಅಯ್ಯೋ, ಅಮ್ಮ ತುಂಬಾ ನಿದ್ದೆ ಮಾಡ್ಬಿಟ್ಟಿದೆ. ಎಷ್ಟು ನಿದ್ದೆ ಮಾಡಿದೆ ಅಂದ್ರೆ ಎಚ್ಚರ ಆಗಲ್ಲ ಕೂಗಿದ್ರು. ಅಮ್ಮ, ಅಮ್ಮ, ಎದ್ದೊಳೆ ಅಮ್ಮ, ಎದ್ದೊಳೆ, ಯಾರೋ ಅಳ್ತಿದ್ದಾರೆ ಕಣೆ ಅಮ್ಮ. ನಿನ್ ಪಕ್ಕ ಮಲಗಿದ್ಲಲ್ಲ ಚುಪ್ಪಿ ಪಾಪು, ಅವಳು ಕೂಡ ಇಲ್ಲಿ ಕಾಣಿಸ್ತಿಲ್ಲ. ಎಲ್ಲೋದ್ಲೆ ಅಮ್ಮ?
ಏನು, ಪಾಪು ಕಾಣಿಸ್ತಿಲ್ವಾ? ಅಯ್ಯೋ, ಇಲ್ಲೇ ನನ್ನ ಪಕ್ಕನೇ ಮಲಗಿದ್ಲಲ್ಲ, ಎಲ್ಲಿ ಹೋದ್ಲು? ಅವಳ್ದಂತೂ ದಿನಾ ಒಂದೊಂದು ತಲೆ ಹರಟೆ ಕೆಲಸ. ಇವಾಗಲೇ ಹೋಗಿ ನೋಡ್ತೀನಿ ಏನ್ ಮಾಡ್ತಿದ್ದಾಳೆ ಅಂತ. ಎಲ್ಲೋ ಅಳ್ತಿರೋ ಸೌಂಡ್ ಕೂಡ ಕೇಳಿಸ್ತು. ಯಾವ್ದೋ ಪಕ್ಕದ ಮನೇಲಿ ಮಗು ಅಳ್ತಿದೆ ಅನ್ಕೊಂಡ್ರೆ ನಮ್ ಚುಪ್ಪಿ ಪಾಪುನೇ ಅಳ್ತಿರೋದು ಅನ್ಸುತ್ತೆ. ಚುಪ್ಪಿ, ಚುಪ್ಪಿ, ಎಲ್ಲೋದೆ? ಚುಪ್ಪಿ, ಚುಪ್ಪಿ! ಅಯ್ಯೋ ದೇವ್ರೆ, ಈ ಹುಡುಗಿ ಎಲ್ಲಿ ಹೋದ್ಲು ಇದ್ದಕ್ಕಿದ್ದಂಗೆ? ಅಯ್ಯೋ, ಎಲ್ಲ ಆಟ ಆಡಕ್ ಹೋದ್ಲ ಬೆಳಗ್ ಬೆಳಗ್ಗೆ?
ಅಮ್ಮ, ಅಮ್ಮ, ಯಾಕೋ ಸದ್ದು ಆ ಕಡೆ ಟಾಯ್ಲೆಟ್ ರೂಮ್ ಕಡೆಯಿಂದ ಬರ್ತಿದೆ ಕಣೆ ಅಮ್ಮ. ಇರು, ಇವಾಗ್ಲೇ ಟಾಯ್ಲೆಟ್ ರೂಮ್ ಕಡೆ ಹೋಗಿ ನೋಡ್ಕೊಂಡ್ ಬರ್ತೀನಿ ನಾನು, ಏನ್ ಸೌಂಡು ಅಲ್ಲಿ ಅಂತ. ಅಯ್ಯೋ ಅಮ್ಮ, ಬಂದು ನೋಡೆ ಅಮ್ಮ, ಇಲ್ಲಿ ಚುಪ್ಪಿ ಪಾಪು ಟಾಯ್ಲೆಟ್ ರೂಮ್ ಒಳಗಡೆ ಸಿಗಾಕೊಂಡ್ಬಿಟ್ಟಿದ್ದಾಳೆ. ಬಂದವಳನ್ ಕಾಪಾಡೆ ಅಮ್ಮ. ಚುಪ್ಪಿ ಪಾಪುನೇ ಅಳ್ತಿರೋದು, ಅವಳ ಕಾಲು ಹೋಗಿ ಗುಂಡಿ ಒಳಗಡೆ ಸಿಗಾಕೊಂಡ್ಬಿಟ್ಟಿದೆ, ನೋಡ್ಬಾರೆ ಅಮ್ಮ.
ಏನು, ಟಾಯ್ಲೆಟ್ ಗುಂಡಿ ಒಳಗಡೆ ಸೇರ್ಕೊಂಡ್ಬಿಟ್ಟಿದೀಯ ಕಾಲು? ಅಯ್ಯೋ ದೇವ್ರೇ, ಚುಪ್ಪಿ ಪಾಪು, ನೀನ್ ಹೇಗೆ ಟಾಯ್ಲೆಟಿಗೆ ಬಂದೆ? ಈ ತರ ಒಳಗಡೆ ಸಿಗಾಕೊಂಡ್ಬಿಟ್ಟಿದೀಯಲ್ಲ. ಬಾ ಮಗ್ನೆ ಬಾ. ಅಯ್ಯೋ, ನನ್ನ ಏಳ್ಸಿದಿದ್ರೆ ನಾನ್ ಟಾಯ್ಲೆಟ್ ರೂಮಿಗೆ ಕರ್ಕೊಂಬರ್ತಿರ್ಲಿಲ್ವಾ? ನೀನೇ ಒಬ್ಳೆ ಬಂದ್ಬಿಟ್ಯಾ ನೋಡು. ನೀನ್ ಎಷ್ಟು ಚಿಕ್ಕವಳು. ನೀನ್ ಟಾಯ್ಲೆಟ್ ರೂಮ್ ಒಳಗಡೆ ಎಲ್ಲ ಬಂದ್ರೆ ನಿನ್ ಕಾಲು ಟಾಯ್ಲೆಟ್ ಕಮೋಡ್ ಒಳಗಡೆ ಹೋಗಿ ಸಿಗಾಕೋಬಿಡುತ್ತೆ. ನೀನ್ ಪುಟಾಣಿ ಪಾಪು ಅಲ್ವಾ, ಇಲ್ಲೆಲ್ಲ ಹೋಗ್ಬಾರ್ದು.
ಅಮ್ಮ, ಅಮ್ಮ, ಟಾಯ್ಲೆಟ್ ಅರ್ಜೆಂಟ್ ಆಗಿತ್ತು, ಅದಕ್ಕೆ ಕಮೋಡ್ ಒಳಗಡೆ ನಾನ್ ಚುಚ್ಚು ಪಾಟಿ ಮಾಡಕ್ ಹೋದೆ ಅಮ್ಮ. ಚುಪ್ಪಿ ಪಾಪನ್ ಇವತ್ತು ನಾನ್ ಕಾಪಾಡ್ಬಿಟ್ಟೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ನವ್ಯ ಮಗಳು ಅವಳ ತಂಗಿನ ಹೇಗೆ ಬಚಾವ್ ಮಾಡಿಬಿಟ್ಲು ಅಂತ. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.